ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ನಿಮ್ಗೆಲ್ಲ ತಿಳಿದಿರೋ ಹಾಗೆ ಮಾರ್ಚ್ ಎಂಟು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಇದರ ಪ್ರಯುಕ್ತ ಕಲಾಚಾವಡಿಯಲ್ಲಿ ಸತತವಾಗಿ ಎರಡು ವರ್ಷಗಳಿಂದ ಕಲಾಚಾವಡಿಯಲ್ಲಿ ಯಾರು ಹೆಚ್ಚು ಪೋಸ್ಟ್ಗಳನ್ನ ಕೊಟ್ಟು ಹೆಚ್ಚು ಆಕ್ಟಿವ್ ಆಗಿರುವಂತಹ ಒಂದಷ್ಟು ಜನ ಮಹಿಳೆಯರನ್ನ ನಾವು ಅವರನ್ನ ಸಂದರ್ಶಿಸುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಲವಲವಿಕೆ ಲೇಡೀಸ್ ಅನ್ನೋ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾರ್ಯಾರು ನಮ್ಮ ಈ ಕಲಾ ಚಾವಡಿಯಲ್ಲಿ ಲವಲವಿಕೆಯಿಂದ ಇರುವಂತ ಲೇಡೀಸ್ ಯಾರ್ಯಾರು ಅಂತ ಅವರನ್ನ ಗುರುತಿಸಿದೀವಿ ಅಂತ ಅಂದ್ರೆ, ಈಗ ನಾನು ಸಂದರ್ಶನ ಮಾಡ್ತಿರುವಂತಹ ಲವಲವಿಕೆ ಲೇಡಿ ಯಾರಪ್ಪ ಅಂತ ಹೇಳಿದ್ರೆ, ಇವರು ತುಂಬಾ ದಿನದಿಂದ ಹಾಡ್ತಾ ಇದ್ದಾರೆ. Kalaa Chaavadi ಶುರು ಆದಾಗಿಂದ ಹಾಡ್ತಾ ಇದ್ದಾರೆ. ಆ ಭಾವಗೀತೆ ಹಾಡ್ತಾರೆ, ದಾಸರ ಪದ ಹಾಡ್ತಾರೆ, ಚಿತ್ರಗೀತೆ ಹಾಡ್ತಾರೆ, ಮತ್ತೆ ಯಾವ್ದಾದ್ರು ರಾಗ ಹಾಕಿ ಹಾಡ್ತಾರೆ ಸಹ. ಇವ್ರು ಹಾಡು ಕೇಳ್ತಿದ್ರೆ ಎಲ್ಲೋ ಒಂದ್ ಕಡೆ ಒಂದೊಂದ್ಸಲ ಅನ್ಸುತ್ತೆ ವಾಣಿಜ್ಯರಂ ತರ ಇದೆಯಲ್ಲ ಇವ್ರ ವಾಯ್ಸು ಅನ್ಸುತ್ತೆ, ಇನ್ನೊಂದ್ಸಲ ಹಾಡ್ತಿದ್ರೆ ಎಸ್ ಜಾನಕಿ ತರ ಇದೆಯಲ್ಲ ವಾಯ್ಸು ಅಂತ ಅನ್ಸುತ್ತೆ. ಯಾರು ಅಂತ ಈಗಾಗ್ಲೇ ನೀವು ಊಹೆ ಮಾಡಿದೀರಾ ಅನ್ಸುತ್ತಲ್ಲ ಸದಸ್ಯರೇ? ಹೌದು, ಇವ್ರು ಬೇರೆ ಯಾರು ಅಲ್ಲ, ಎಲ್ಲರ ಮೆಚ್ಚಿನ ಮಧುರ ಕಂಠದ ಗಾಯಕಿ ಶ್ರೀಮತಿ ಲತಾ ಎಸ್ ರಾವ್ ಅವರು. ಈಗ ಅವರನ್ನ ಸಂದರ್ಶನ ಮಾಡೋಣ ಅಲ್ವಾ? ನಮಸ್ಕಾರ ಲತಾ ಅವರೇ, ಹೇಗಿದ್ದೀರಾ? ನಿಮಗೆ ಲವಲವಿಕೆ ಲೇಡೀಸ್ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ನಮ್ಮ ಎಲ್ಲ ಸದಸ್ಯರ ಪರವಾಗಿ, ನಮ್ಮ ಎಲ್ಲ ನಿರ್ವಾಹಕರ ಪರವಾಗಿ ನಿಮ್ಮನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ನಮಸ್ಕಾರ ಚಂದ್ರಿಕಾ. ಈ ಮಹಿಳಾ ದಿನಾಚರಣೆ ಅಂಗವಾಗಿ ಲವಲವಿಕೆ ಲೇಡಿ ಪ್ರೋಗ್ರಾಂಗೆ ನನ್ನನ್ನು ಆಯ್ಕೆ ಮಾಡಿರೋದಕ್ಕೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಧನ್ಯವಾದಗಳು.
ಖಂಡಿತ ನೀವು ಲವಲವಿಕೆ ಲೇಡಿನೇ, ಯಾಕೆಂದ್ರೆ ನೀವು ಮಾಡೋ ಸಾಧನೆ, ಮಾಡಿರೋ ಸಾಧನೆ ಕಮ್ಮಿ ಏನಲ್ಲ. ಮನೇಲೂ ಕೆಲಸ ಮಾಡ್ಕೊಂಡು, ಹಾಡ್ಕೊಂಡು, ಜೊತೆಗೆ ಕೆಲ್ಸಕ್ಕೆ ಹೋಗಿ ನಮ್ಗೆ ಯಾವತ್ತೂ ತಪ್ಪದೆ ನೀವು ಹಾಡುಗಳನ್ನ ಪೋಸ್ಟ್ ಮಾಡ್ತೀರಾ. ಖಂಡಿತ ನೀವು ಲವಲವಿಕೆ ಲೇಡಿ. ಲತಾ, ಒಂದು ಏನಂತ ಹೇಳಿದ್ರೆ ನೀವು ಚೆನ್ನಾಗಿ ಹಾಡ್ತೀರಾ ಅಂತ ಗೊತ್ತು, ನಗ್ ನಗ್ತಾ ಖುಷಿ ಖುಷಿಯಾಗಿ ಹಾಡ್ತೀರಾ ಅಂತ ಗೊತ್ತು, ಮತ್ತೆ ಎಲ್ಲರ ಪೋಸ್ಟ್ಗಳಿಗೆ ಒಳ್ಳೊಳ್ಳೆ ಕಮೆಂಟ್ಸ್ ಕೊಡ್ತೀರಾ ಅಂತ ಗೊತ್ತು. ಆ ನಮ್ಗೆ ಇಷ್ಟು ಮಾತ್ರ ತಿಳಿದ್ರೆ ಸಾಲದು, ನಿಮ್ಮ ಬಗ್ಗೆ, ನಿಮ್ಮ ಬಾಲ್ಯದ ಬಗ್ಗೆ, ನಿಮ್ಮ ಕುಟುಂಬದ ಬಗ್ಗೆ ನಮ್ಗೊಂದಷ್ಟು ವಿಷಯಗಳನ್ನ ತಿಳಿಸ್ಕೋಬಹುದಾ?
ನನ್ನ ಕುಟುಂಬದ ಬಗ್ಗೆ ಪರಿಚಯ ಮಾಡಿಕೊಡ್ತೀನಿ. ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಬೆಂಗಳೂರಲ್ಲೇನೆ. ನಮ್ಮ ತಂದೆ ನಾರಾಯಣರಾವ್ ಅಂತ, ಅವರು ಟಾಟಾ ಇನ್ಸ್ಟಿಟ್ಯೂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ನಮ್ಮ ತಾಯಿ ಸರಸ್ವತಿ, ಅವರು ಗೃಹಿಣಿಯಾಗಿದ್ರು. ನಮ್ಮ ಮನೆಯವರು ಶ್ರೀನಿವಾಸ್ ಅಂತ ಏಜಿಸ್ ಆಫೀಸಲ್ಲಿ ಸೀನಿಯರ್ ಆಡಿಟ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ರು.
ನಮ್ಮ ಮಾವ ಪಿ ಪ್ರಹ್ಲಾದ್ ರಾವ್ ಅಂತ, ಅವರು ಸೆಂಟ್ ಜೋಸೆಫ್ಸ್ ಕಾಲೇಜಲ್ಲಿ ಇಂಗ್ಲಿಷ್ ಪ್ರೊಫೆಸರ್ ಆಗಿದ್ರು. ನಮ್ಮ ಅತ್ತೆ ಪದ್ಮಾವತಮ್ಮ ಅಂತ. ನನ್ಗೆ ಒಬ್ನೇ ಮಗ ರಕ್ಷಿತ್ ಅಂತ. ಅವನು ಬೆಂಗಳೂರಿನ ಆರ್ ವಿ ಕಾಲೇಜಿಂದ ಕಂಪ್ಯೂಟರ್ ಸೈನ್ಸ್ನಲ್ಲಿ ಇಂಜಿನಿಯರಿಂಗ್ ಮಾಡಿ, ನ್ಯಾಷನಲ್ ಲಾ ಸ್ಕೂಲಿಂದ ಮಾಸ್ಟರ್ ಆಫ್ ಪಬ್ಲಿಕ್ ಪಾಲಿಸಿ ಮಾಡಿ, ಈಗ ಥಿಂಕ್ ಟ್ಯಾಂಕ್ ಆಗಿ ಸೀನಿಯರ್ ಪ್ರೋಗ್ರಾಮ್ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ.
ಅನಂತ ಧನ್ಯವಾದಗಳು ನಿಮ್ಮ ಕುಟುಂಬದ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ. ಇನ್ನು ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ನಿಮ್ಮ ವ್ಯಾಸಂಗ ಎಲ್ಲೆಲ್ಲ ಆಯ್ತು, ಎಲ್ಲಿ ಓದಿದ್ರಿ, ಯಾವ ಸ್ಕೂಲಲ್ಲಿ ಓದಿದ್ರಿ, ಯಾವ ಕಾಲೇಜಲ್ಲಿ ಓದಿದ್ರಿ, ಇದ್ರ ಬಗ್ಗೆ ನಮ್ಗೆ ಸ್ವಲ್ಪ ಮಾಹಿತಿ ಕೊಡಬಹುದಾ?
ನನ್ನ ಬಾಲ್ಯ ಮತ್ತೆ ಸ್ಕೂಲಿಂಗ್ ಎಲ್ಲ ಬೆಂಗಳೂರಿನ ಮಲ್ಲೇಶ್ವರಂ ಲೇಡೀಸ್ ಅಸೋಸಿಯೇಷನ್ ಶಾಲೆಯಿಂದ ಪ್ರಾರಂಭ ಆಯಿತು. ಅಲ್ಲಿಂದ ನಾನು ಎಲ್ಲ ಆಕ್ಟಿವಿಟೀಸ್ನಲ್ಲೂ ಪಾರ್ಟಿಸಿಪೇಟ್ ಮಾಡೋದು, ಪ್ರತಿಯೊಂದು ಕ್ರೀಡಾ ಸ್ಪರ್ಧೆಗಳಲ್ಲೂ ಭಾಗವಹಿಸೋದು, ಅದನ್ನೆಲ್ಲ ನಾನು ಅಲ್ಲಿಂದಾನೇ ಪ್ರಾರಂಭ ಮಾಡಿದ್ದು. ಆವಾಗ ಚಿಕ್ಕ ವಯಸ್ಸು, ಎಲ್ಲದನ್ನೂ ಕಲಿಬೇಕು ಅನ್ನೋ ಉತ್ಸಾಹ. ಆಮೇಲೆ ಆ ಶಾಲೆನೂ ಅದಕ್ಕೆ ತಕ್ಕ ಹಾಗೆ ಹಾಗೆ ಇತ್ತು. ಲಿಟ್ರರಿ ಆಕ್ಟಿವಿಟೀಸು ವಾರಕ್ಕೊಂದಿನ ಇರೋದು. ಶುಕ್ರವಾರ ಬಂತು ಅಂದ್ರೆ ನಮಗೆಲ್ಲ ಹಬ್ಬ. ಯಾಕೆಂದ್ರೆ ಒಂದೊಂದ್ ಸೆಕ್ಷನ್ದು ಒಂದೊಂದ್ ದಿನ ಆಕ್ಟಿವಿಟೀಸ್ ಇರೋದು. ಅವಾಗಿಂದಲೂ ನಾನು ಹಾಡು ಮತ್ತೆ ಈ ಸಣ್ಣ ಪುಟ್ಟ ಭಾಷಣ, ನೃತ್ಯದಲ್ಲಿ ಭಾಗವಹಿಸ್ತಾ ಇದ್ದೆ, ಕಿರು ನಾಟಕಗಳಲ್ಲಿ ಭಾಗವಹಿಸ್ತಾ ಇದ್ದೆ. ಆಮೇಲೆ ಸ್ಪರ್ಧೆಗಳು ಆನ್ಯುವಲ್ ಡೇಗೆ ತುಂಬಾ ಕಂಡಕ್ಟ್ ಮಾಡೋರು. ಪ್ರಬಂಧ ಸ್ಪರ್ಧೆ, ಕ್ವಿಝು, ನಾನು ಯಾವ್ದ್ರಲ್ಲೂ ಬಿಡ್ತಾ ಇರ್ಲಿಲ್ಲ, ಪ್ರತಿಯೊಂದ್ರಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ. ಹಾಗಾಗಿ ನನ್ಗೆ ನನ್ನ ಶಾಲಾ ಜೀವನ ಮಾತ್ರ ಮರೆಯಕ್ಕೆ ಸಾಧ್ಯ ಇಲ್ಲ. ಟೆಂತ್ ಸ್ಟ್ಯಾಂಡರ್ಡ್ ಆದ್ಮೇಲೆ ನಾನು ಡಿಪ್ಲೊಮಾಗ್ ಸೇರ್ಕೊಂಡೆ. ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಕ್ಟೀಸ್ ಅಂತ ಆಗಿನ ಕಾಲದಲ್ಲಿ ಆ ಕೋರ್ಸ್ಗೆ ತುಂಬಾ ಸ್ಕೋಪ್ ಇತ್ತು. ತಕ್ಷಣ ಕೆಲಸ ಸಿಗ್ಬೇಕು ಅಂದ್ರೆ ಆ ಕೋರ್ಸ್ ತುಂಬಾ ಪರ್ಫೆಕ್ಟ್ ಆಗಿತ್ತು, ಟೈಲರ್ ಮೇಡ್ ಅದು. ಹಾಗಾಗಿ ನನ್ಗೆ ಮೊದಲೇ ಕೆಲ್ಸಕ್ಕೆ ಹೋಗೋ ಐಡಿಯಾ ಇದ್ದಿದ್ರಿಂದ ನಾನು ಆ ಕೋರ್ಸ್ಗೆ ಸೇರ್ಕೊಂಡೆ. ಮತ್ತೆ ಆ ಕಾಲೇಜ್ನಲ್ಲೂ ಅಷ್ಟೇ, ಇದೇ ಸ್ಕೂಲಲ್ಲಿ ಯಾವ ತರ ಇತ್ತೋ ಅಲ್ಲೂ ಹಾಗೇನೆ Giridhar Ramanarayan Institute of Commercial Practice ಅಂತ ಅಲ್ಲಿ ಪ್ರತಿಯೊಂದು ಆಕ್ಟಿವಿಟೀಸು ಇರೋದು. ಇದೇ ಜೀವನ ನನಗೆ ಮತ್ತು ಅಲ್ಲೂ ಕಂಟಿನ್ಯೂ ಆಯ್ತು. ಇದಿಷ್ಟು ನನ್ನ ಕಾಲೇಜ್ ಜೀವನ. ಇದಾದ್ಮೇಲೆ ನಾನು ಹಗಲಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡು ಈವ್ನಿಂಗ್ ಕಾಲೇಜಿಗೆ ಸೇರಿ M E S evening college, ಅದು ಮಲ್ಲೇಶ್ವರಂನಲ್ಲೇನೆ, ಅಲ್ಲಿ ನಾನು ನನ್ನ ಬಿ ಕಾಮ್ನ ಮಾಡಿದೆ.
ನೀವು ಚೆನ್ನಾಗಿ ಹಾಡ್ತೀರಾ ಅಲ್ವಾ? ಎಷ್ಟು ಚೆನ್ನಾಗೋ ಎಲ್ಲ ತರ ಹಾಡುಗಳನ್ನು ನೀವು ಹಾಡ್ತಾ ಇರ್ತೀರಾ. ಇನ್ನು ಈ ಸಂಗೀತ ಎಲ್ಲಿ ಕಲ್ತ್ರಿ, ಯಾರ ಹತ್ರ ಕಲ್ತ್ರಿ ಅಂತ ಅಂದ್ರೆ ಒಟ್ಟಾರೆ ಹೇಳೋದಾದ್ರೆ ಈ ಸಂಗೀತದ ಜರ್ನಿ ಬಗ್ಗೆ ಒಂದ್ ಸ್ವಲ್ಪ ತಿಳಿಸ್ಕೊಡ್ಬಹುದಾ?
ನನ್ನ ಸಂಗೀತದ ಪಯಣದ ಬಗ್ಗೆ ಹೇಳಬೇಕು ಅಂದ್ರೆ, ತುಂಬಾ ಚಿಕ್ಕ ವಯಸ್ಸಿಂದಲೇ ನನಗ್ ತಿಳಿದ ಮಟ್ಟಿಗೆ ನಾನೊಂದ್ ಎರಡ್ ಎರಡೂವರೆ ವರ್ಷದ ಮಗು ಇದ್ದಾಗಿಂದಾನೇ ಸಂಗೀತ ಅಂದ್ರೆ ನನಗ್ ತುಂಬಾನೇ ಇಷ್ಟ. ನಾವು ಬೆಳೆದಿದ್ದೆಲ್ಲ ವಠಾರದ ಮನೆಯಲ್ಲಿ. ಸೊ ಬೆಳಗ್ಗೆ ಎಲ್ಲಾರ ಮನೆಯಲ್ಲೂ ರೇಡಿಯೋ ಹಾಕ್ಬಿಡೋರು ಬೆಳಗ್ಗೆನೆ. ಸೊ ಎಲ್ಲಾರ ಮನೇಲೂ ಒಂದ್ ಯಾವ್ದೋ ಒಂದ್ ಹಾಡ್ ಬರ್ತಾನೆ ಇರೋದು. ನಾನು ಅಲ್ಲಿ ಹೋಗಿ ನಿಂತ್ಕೊಳ್ಳೋದು, ಅದೇ ಹಾಡನ್ನ ಜೊತೆನಲ್ಲೇ ಹೇಳೋದು, ಹೀಗೆ ಕಲ್ತ್ಕೋತಾ ಹೋದೆ. ಆವಾಗ್ಲೇನೆ ನಾನು ಎಂ ಎಸ್ ಸುಬ್ಬಲಕ್ಷ್ಮಿ ಅವರು ಹಾಡಿದ್ದು ಶ್ರೀರಂಗಪುರ ವಿಹಾರ ಹಾಡನ್ನ ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ನಾನು ಹಾಡ್ತಾ ಇದ್ದೆ. ಅದೇ ತರ ಚಿತ್ರಗೀತೆಗಳು ಬರೋದು, ಅದರಲ್ಲಿ ಬೇಡ ಕೃಷ್ಣ ರಂಗಿನಾಟ ಸೀರೆ ನೆನೆಯುವುದು ನನ್ಗೆ ತುಂಬಾ ಇಷ್ಟ ಆಗೋಗಿತ್ತು. ಅದು ಬಂದ ತಕ್ಷಣ ನನ್ನ ಲಂಗ ಹಿಂಗ್ ಹಿಡ್ಕೊಂಡು ಆ ಅದೇ ಹಾಡನ್ನ ಹಾಡ್ತಾ ಇದ್ದೆ. ಹ್ಮ್ ಹಾಗಾಗಿ ಚಿಕ್ಕ ವಯಸ್ಸಿನಿಂದ ನನ್ಗೆ ಆ ಸಂಗೀತದ ಒಲುಮೆ ತುಂಬಾನೇ ಇತ್ತು. ಆ ಆಮೇಲೆ ಬೆಂಗಳೂರಿನಲ್ಲಿ ಹಲವಾರು ಕಡೆ ಈ ಸಂಗೀತ ಸ್ಪರ್ಧೆಗಳು ನಡೆಯೋದು ಆವಾಗ. ಉದಯಭಾನು ಕಲಾ ಸಂಘ, ಅಭಿನವ ಕಲಾವೃಂದ, ಮತ್ತೆ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಪ್ರತಿ ವರ್ಷ ತಪ್ಪದೇ ನಡೆಯೋದು ಈ ಕಾಂಪಿಟಿಷನ್ಗಳು. ಸೊ ನಮ್ ತಂದೆ ತಾಯಿಗೆ ತುಂಬಾ ನಾವು ಹಾಡು ಹೇಳೋದು ಇಷ್ಟು ಚೆನ್ನಾಗಿ ಹೇಳ್ತಾರಲ್ಲ ಮಕ್ಕಳು ಅಂತ ಆ ಪ್ರತಿಯೊಂದು ಸ್ಪರ್ಧೆಗೂ ಕರ್ಕೊಂಡು ಹೋಗೋರು ನನ್ನನ್ನ. ಸೊ ಹಾಗಾಗಿ ಒಂದ್ಸಲ ನನ್ಗೆ ಪ್ರೈಸ್ ಬಂದಿತ್ತು, ಕಾವೇರಿ ಅಂತ ಒಂದು ಕನ್ನಡ ಚಿತ್ರ ರಿಲೀಸ್ ಆಗಿತ್ತು. ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಅದರದ್ದು ಇಟ್ಟಿದ್ರು. ಅದರಲ್ಲಿ ನನಗೆ ಮೊದಲನೇ ಬಹುಮಾನ ಬಂದಿತ್ತು. ಆ ಬಹುಮಾನ ತಗೊಂಡು ನಮ್ಮಮ್ಮ ನಮ್ಮನ್ನ ಮನೆ ಕರ್ಕೊಂಡು ಹೋಗ್ತಾ ಇದ್ರು. ಸೊ ದಾರಿನಲ್ಲಿ ಒಬ್ರು ಮ್ಯೂಸಿಕ್ ಟೀಚರ್ ಅವರು, ನಮ್ಗದು ಗೊತ್ತಿರ್ಲಿಲ್ಲ. ಅವರು ಈ ತರ ಹಾರ ಎಲ್ಲ ನಾನು ಕೈ ಮೇಲೆ ಹಾಕೊಂಡಿದ್ದೆ, ಕಪ್ಪನ ಕೈಯಲ್ಲಿ ಹಿಡ್ಕೊಂಡಿದ್ದೆ. ಸೊ ಅದನ್ನ ನೋಡಿ ಅವ್ರು ಕೇಳಿದ್ರು, ಆ ಓಹೋ ಏನಿದು ಪ್ರೈಸ್ ಎಲ್ಲ ಹಿಡ್ಕೊಂಡ್ ಬರ್ತಿದ್ದೀರಾ, ಯಾವ್ದು ಏನು ಅಂತ. ಆವಾಗ ನಮ್ ತಾಯಿ ಹೇಳಿದ್ರು, ಈ ತರ ಸಂಗೀತದ ಕಾಂಪಿಟೇಷನ್, ಈ ತರ ಪ್ರೈಸ್ ಬಂದಿದೆ ಅವಳಿಗೆ ಅಂತ. ಅವ್ರಿಗೆ ತುಂಬಾ ಖುಷಿ ಆಗೋಯ್ತು. ಅವರು ತಕ್ಷಣ ಒಳಗ್ ಕರೆದ್ಬಿಟ್ಟು, ಬನ್ನಿ ಬನ್ನಿ ನಾನ್ ಸಂಗೀತ ಟೀಚರು ಅಂತ ಹೇಳ್ಬಿಟ್ಟು ನನ್ಗೆ ಒಂದ್ ಹಾಡ್ ಹೇಳಮ್ಮ ನೋಡೋಣ ಅಂತ ಅಂದ್ರು. ನಾನು ಒಂದ್ ದೇವ್ರನಾಮ ಹಾಡ್ದೆ ಆಕ್ಚುಲ್ ಆಗಿ. ಅವ್ರಿಗೆ ತುಂಬಾ ಇಷ್ಟ ಆಯ್ತು. ಅವರಾಗೆ ವಾಲಂಟಿಯರ್ ಆಗಿ ನಾನು ಸಂಗೀತ ಅಭ್ಯಾಸ ಶುರು ಮಾಡಿಸ್ತೀನಿ, ಆ ಒಂದ್ ಒಳ್ಳೆ ದಿನ ನೋಡಿ ಪ್ರಾರಂಭ ಮಾಡ್ತೀನಿ ಅನ್ಬಿಟ್ಟು ಅವರೇ ಒಳ್ಳೆ ದಿನ ನೋಡಿ ನನ್ಗೆ ಸಂಗೀತ ಪಾಠ ಶುರು ಮಾಡಿದ್ರು. ಆದ್ರೆ ಏನೋ ಒಂದು ದುರದೃಷ್ಟವಶಾತ್ ಅವ್ರಿಗೆ ಒಂದು ಅಪಘಾತ ಆಗಿ ಅವರು ಅದರಲ್ಲಿ ಹೋಗ್ಬಿಟ್ರು. ಆ ಅದಾದ್ಮೇಲೆ ಸುಮಾರು ದಿನ ನಮ್ದು ಸಂಗೀತ ಅಭ್ಯಾಸ ಏನೂ ಇರ್ಲಿಲ್ಲ. ಆಮೇಲೆ ಒಂದ್ ಎರಡ್ ಮೂರು ವರ್ಷ ಆದ್ಮೇಲೆ ನಮ್ ತಂದೆ ಇನ್ಸ್ಟಿಟ್ಯೂಟ್ ಅಲ್ಲಿ ಆ ಒಬ್ರ ಹತ್ರ ಸಂಗೀತಕ್ಕೆ ಸೇರ್ಸಿದ್ರು. ಆ ನಾನು ಇನ್ನೂ ವರ್ಣದವರೆಗೂನು ಬಂದಿರ್ಲಿಲ್ಲ. ಆವಾಗ ಅವ್ರಿಗೂನು ಒಂದ್ ಏನೋ ಒಂದು ಅನಾರೋಗ್ಯ ಅನಾರೋಗ್ಯದ ನಿಮಿತ್ತ ಅವರು ಪಾಪ ಕ್ಲಾಸಸ್ನ ಡಿಸ್ಕಂಟಿನ್ಯೂ ಮಾಡ್ಬಿಟ್ರು, ಮಾಡ್ಲಿಲ್ಲ. ಆವಾಗ ನನ್ಗೆ ತಪ್ಪಿದ್ದ ಸಂಗೀತ ಮತ್ತೆ ನಾನು ಹೈಸ್ಕೂಲ್ಗೆ ಬರೋವರೆಗೂ ನಾನು ಕಂಟಿನ್ಯೂ ಮಾಡಕ್ ಆಗ್ಲಿಲ್ಲ. ಹೈಸ್ಕೂಲ್ನಲ್ಲಿ ವೀಕ್ಲಿ ಒಂದು ಆಪ್ಷನಲ್ಸ್ ಇತ್ತು, ಮ್ಯೂಸಿಕ್ಕು ಕ್ರಾಫ್ಟ್ಸ್ ಅಂತ. ಸೊ ಯಾರ್ಗೆ ಯಾವ್ದು ಇಂಟ್ರೆಸ್ಟ್ ಇದೆಯೋ ಅದು ತಗೊಳ್ಳೋ ಒಂದು ಆಪ್ಷನ್ ಇತ್ತು. ಹಾಗಾಗಿ ನನ್ಗೆ ಸಂಗೀತ ಇಷ್ಟ ಇದ್ದಿದ್ರಿಂದ ನಾನು ಮ್ಯೂಸಿಕ್ ಆಯ್ಕೆ ಮಾಡ್ಕೊಂಡೆ. ವಾರಕ್ಕೆ ಒಂದ್ ಕ್ಲಾಸ್ ಇರ್ತಾ ಇದ್ದಿದ್ದು. So eighth standard, ninth standard ಎರಡು ವರ್ಷ ವಾರಕ್ಕೆ ಒಂದಿನ ಏನ್ ಸಂಗೀತದ ಪಾಠ ನಡೀತೋ ಅದಷ್ಟೇ ನಾನು ಸಂಗೀತ ಕಲ್ತಿದ್ದು ಅನ್ನೋ ಒಂದ್ ಲೆಕ್ಕಕ್ಕೆ ಬರೋದು.
ಸಂಗೀತದ ಜರ್ನಿ ಚೆನ್ನಾಗಿದೆ ಲತಾ. ಇದು ಒಂದ್ ಕಡೆ ಸಂಗೀತ ಜರ್ನಿ ಆಯ್ತು, ವ್ಯಾಸಂಗ ಇದು ಒಂದ್ ಕಡೆ ಆದ್ರೆ, ಇವಾಗ ಏನಂತ ಹೇಳಿದ್ರೆ ನೀವು ನಿಮ್ಮ ಸ್ಟೇಟಸ್ ನಾನು ನೋಡ್ತಾ ಇರ್ತೀನಿ ಲತಾ, ತುಂಬಾ ಚೆನ್ನಾಗಿರತ್ತೆ. ಆ, ಒಂದೇನಂದ್ರೆ ಅಚ್ಚುಕಟ್ಟುತನ ನಾನು ನಿಮ್ಮ ಸ್ಟೇಟಸ್ಗಳಲ್ಲಿ ನೋಡ್ತಾ ಇರ್ತೀನಿ. ಒಂದು ದೇವ್ರ ಪೂಜೆ ಮಾಡಿರೋದಿರಬಹುದು, ಆ ರಂಗೋಲಿ ಹಾಕಿರೋದಿರೋದು, ದೇವ್ರನ್ನ ಅಲಂಕಾರ ಮಾಡಿರೋದಿರಬಹುದು. ಫಾರ್ ಎಕ್ಸಾಂಪಲ್ ಇವಾಗಲೇ ನೋಡಿ, ನೀವು ಹಿಂದ್ಗಡೆ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡ್ಕೊಂಡು ಕೂತ್ಕೊಂಡಿದ್ದೀರಾ. ಆ, ಈ ತರ ಮನೇಲಿ ಇಷ್ಟೊಂದೆಲ್ಲ ಅಚ್ಚುಕಟ್ಟಾಗಿ ಕೆಲಸಗಳನ್ನ ಮಾಡ್ಕೊಂಡು ನಮಗೆ ಆಗಾಗ್ಗೆ ಪೋಸ್ಟ್ಗಳನ್ನ ಕಳಿಸಿ ಹೊರಗಡೆ ಎಂತಹ ಒಳ್ಳೆಯ ಒಂದು ಕೆಲಸದಲ್ಲಿದ್ದೀರಾ ನೀವು. ಆ, ವಿಶ್ವವೇ ಹೆಮ್ಮ ಹೆಮ್ಮೆ ಪಡುವಂತಹ ಕಲ್ಪನೆಗೂ ಮೀರಿದ ಚಂದ್ರಯಾನ, ಆದಿತ್ಯ, ಈ ಒಂದು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳಲ್ಲಿ ನೀವು ಕೆಲಸ ಮಾಡಿದೀರಾ. ಈ ಇಸ್ರೋ ಹೇಗ್ ಜಾಯಿನ್ ಆದ್ರಿ, ಮತ್ತೆ ನೀವು ಆ ಇಸ್ರೋದಲ್ಲಿ ಏನೆಲ್ಲ ಕೆಲಸ ಮಾಡ್ತಾ ಇದ್ದೀರಾ, ಅಲ್ಲಿ ಏನಾಗಿದ್ದೀರಾ ಅಂತ ನಮ್ಮ ಸದಸ್ಯರಿಗೆ ತಿಳಿಸ್ಕೊಡ್ಬಹುದಾ? ಮತ್ತೆ ಈ ಒಂದು ದೊಡ್ಡ ಪ್ರಾಜೆಕ್ಟ್ ಅನ್ನು ನೀವು ಭಾಗವಹಿಸೋದಕ್ಕೆ ಎಲ್ಲರ ಪರವಾಗಿ ನಾನು ನಿಮ್ಗೆ ಅಭಿನಂದನೆಗಳನ್ನ ಈ ಮೂಲಕ ತಿಳಿಸ್ತಾ ಇದ್ದೀನಿ.
ನಾನು ಇಸ್ರೋ ಹೇಗ್ ಜಾಯಿನ್ ಆದೆ ಅನ್ನೋದು ನನಗೆ ಇವತ್ತಿಗೂ ನಿಜವಾಗ್ಲೂ ಒಂದು ಆಶ್ಚರ್ಯ ಆಗತ್ತೆ. ಅಂದ್ರೆ ನನಗೆ ನಾನು ಪ್ರೈಮರಿ ಸ್ಕೂಲಲ್ಲಿ ಇದ್ದಾಗ ನಾವು ಬಸ್ಸಲ್ಲಿ ಹೋಗ್ತಾ ಇದ್ದಿದ್ದು ಸ್ಕೂಲ್ಗೆ. ಸೊ ಆವಾಗ ಬಸ್ ಕಾಯ್ತಾ ಇರೋವಾಗ ಇಸ್ರೋ ಅದೇ ಟೈಮ್ಗೆ ಇಸ್ರೋ ಬಸ್ ಬರೋದು.
ವೈಟ್ ಬಸ್ ಅದು, ತುಂಬಾ ದೊಡ್ಡ ಗ್ಲಾಸ್ ವಿಂಡೋಸ್ ಇರೋದು. ಸೊ ಒಂದ್ ನಾಲ್ಕೈದು ಜನ ಆ ಬಸ್ನಲ್ಲಿ ಹತ್ತೋರು. ನನಗ ಆವಾಗ ಅಯ್ಯೋ ಇವರೆಲ್ಲ ಇಷ್ಟು ದೊಡ್ಡ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾರೆ, ಈ ಬಸ್ ಎಷ್ಟ್ ಚೆನ್ನಾಗಿದೆ, ಇದ್ರಲ್ಲಿ ಹೋಗ್ತಾರೆ ಅಂತ ನನ್ ಕಣ್ಣಿಗೆ ಆವಾಗ ಅವರೆಲ್ಲ ಒಂಥರ ಸೂಪರ್ ಹ್ಯೂಮನ್ಸ್ ತರ ಅನ್ಸೋದು. ಸೊ ನನಗೆ ಆವಾಗ ಅನ್ಸಕ್ ಶುರು ಆಯ್ತು, ನಾನ್ ದೊಡ್ಡವಳಾದ್ಮೇಲೆ ಇದೇ ಆಫೀಸ್ಗೆ ಸೇರ್ಕೋಬೇಕು, ನಾನು ಈ ಬಸ್ಸಲ್ಲಿ ಓಡಾಡ್ಬೇಕು ಅನ್ನೋ ಆ ಒಂದ್ ಕ್ಷಣದ ಆ ವಯಸ್ಸಿನ ಆಸೆಗೆ ನಾನು ಆ ತರ ಅನ್ಕೊಂಡಿದ್ದು ಆಕ್ಚುಲ್ ಆಗಿ. ಆಮೇಲೆ ನಂದು ಹೈಸ್ಕೂಲು ಕಾಲೇಜು ಮುಗ್ದಾಗ ನಾನು ನಮ್ ಆ ಇಸ್ರೋ ಹೋಗ್ತಾ ಇದ್ದವರಲ್ಲಿ ಒಂದಿಬ್ರು ನಮ್ ತಂದೆ ಸ್ನೇಹಿತರಾಗಿದ್ರು. ಒಂದ್ಸಲ ನಾನು ಅವ್ರ ಹತ್ರ ವಿಚಾರಿಸ್ಕೊಂಡೆ, ಈ ತರ ನನ್ಗೂ ಇಸ್ರೋಲ್ಲಿ ಕೆಲಸ ಮಾಡಕ್ ಆಸೆ ಇದೆ, ನಾನು ಯಾವ ತರ ಅಲ್ಲಿ ರೆಕ್ರೂಟ್ಮೆಂಟ್ ರೂಲ್ಸ್ ಏನು ಅದೆಲ್ಲ ನಾನು ತಿಳ್ಕೊಂಡೆ. ಆವಾಗ ಅವ್ರು ಹೇಳಿದ್ರು ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಇಂದ ಬರ್ಬೇಕು, ಆ ಆವಾಗ ಸಿಗೋದು ಅಂತ. ಸೊ ನಾನು ಆವಾಗ್ಲೇನೆ ಮೆಂಟಲಿ ನಾನು ಪ್ರಿಪೇರ್ ಆಗಿದ್ದೆ. ಆ ಆಮೇಲೆ ನಾನು ಚಿಕ್ಕ ವಯಸ್ಸಿಂದ ನ್ಯೂಸ್ ಪೇಪರ್ ರೆಗ್ಯುಲರ್ ಆಗಿ ಓದ್ತಾ ಇದ್ದೆ. ಆ ಹಾಗಾಗಿ ನಾನು ಜನರಲ್ ನಾಲೆಡ್ಜು ಮತ್ತೆ ಆಪ್ಟಿಟ್ಯೂಡು, ಕರೆಂಟ್ ಅಫೇರ್ಸ್ ಅದರೆಲ್ಲ ಒಂದ್ ಸ್ವಲ್ಪ ನಾನು ಯಾವಾಗ್ಲೂ ಪಕ್ಕಾ ಇರ್ತಾ ಇದ್ದೆ. ಆ ಹೀಗಾಗಿ ನಾನು ಆಮೇಲೆ ಅವರ ಇನ್ನೂ ಒಂದು ಹೇಳಿದ್ರು, ಎಸ್ ಎಸ್ ಎಲ್ ಸಿ ನಲ್ಲಿ ಫಸ್ಟ್ ಕ್ಲಾಸ್ ಬಂದಿದ್ರೆ ತಕ್ಷಣ ಮಾಡಿಸ್ಬಿಟ್ರೆ ಅವಾಗ ಸೀನಿಯಾರಿಟಿ ಇರತ್ತೆ, ಅದಕ್ಕೇನೆ ಅಡಿಷನಲ್ ಕ್ವಾಲಿಫಿಕೇಶನ್ ಆಡ್ ಮಾಡ್ತಾ ಹೋದ್ರೆ ಕೆಲಸ ಸಿಗೋ ಚಾನ್ಸು ಬ್ರೈಟ್ ಆಗಿರತ್ತೆ ಅಂತಾನು ಹೇಳಿದ್ರು. ಸೊ ಹಾಗಾಗಿ ನಾನು ನಾನು ಮೊದಲನೇ ಶ್ರೇಣಿಯಲ್ಲಿ ಉತ್ತೀರ್ಣಳಾಗಿದ್ದೆ. ಹಾಗಾಗಿ ತಕ್ಷಣನೇ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಅಲ್ಲಿ ನಾನು ರಿಜಿಸ್ಟರ್ ಮಾಡಿಸಿದ್ದೆ. ಮಾಡಿಸಿದ್ಮೇಲೆ ನಾನು ಶಾರ್ಟ್ ಹ್ಯಾಂಡ್ ಟೈಪಿಂಗ್ ಅದೆಲ್ಲ ತುಂಬಾನೇ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಜನರಲ್ ನಾಲೆಡ್ಜು, ಆಪ್ಟಿಟ್ಯೂಡ್ ಎಲ್ಲ ಚೆನ್ನಾಗಿ ಪ್ರಿಪೇರ್ ಆಗಿ ನಾನು ಎಕ್ಸಾಮ್ ಬರೆದೆ. ಸೊ ಅದರಲ್ಲಿ ಉತ್ತೀರ್ಣಳಾಗಿ ನಾನು ಇಂಟರ್ವ್ಯೂನಲ್ಲಿ ಚೆನ್ನಾಗಿ ಮಾಡಿದೆ. ಹಾಗಾಗಿ ಈ ತರ ನನ್ನ ಆಯ್ಕೆ ಆಯ್ತು. ಬಟ್ ಅಲ್ಲೂ ಒಂದ್ ಸ್ವಲ್ಪ ನನ್ಗೆ ಇದು ಚಾಲೆಂಜ್ ಬಂತು. ಯಾಕೆಂದ್ರೆ ನಾನು ಆಗ್ಲೇ ಇನ್ನೊಂದು ಸೆಂಟ್ರಲ್ ಗವರ್ಮೆಂಟ್ ಡಿಪಾರ್ಟ್ಮೆಂಟ್ ನಲ್ಲಿ ಅದೇ ಪೋಸ್ಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ. ಹಾಗಾಗಿ ಅಲ್ಲಿ ಇಂಟರ್ವ್ಯೂ ಪ್ಯಾನೆಲ್ನವರು ನನ್ಗೆ ಅದೇ ಕೆಲಸ ಇಲ್ಲೂ ಯಾಕೆ ಅಂತ ಹೇಳಿ ಇನ್ನೊಬ್ರಿಗೆ ಸಿಗತ್ತಲ್ಲಮ್ಮ ಅಂತ ಹೇಳಿದ್ರು. ಆದ್ರೆ ನಾನು ಓಪನ್ ಆಗಿ ಅವ್ರಿಗೆ ಹೇಳ್ದೆ, ನನ್ನ ಬಾಲ್ಯದ ಆಸೆ ಇದು, ಆ ನಾನ್ ಕಟ್ಟಿರೋ ಕನಸು ಇದು, ದಯವಿಟ್ಟು ನನ್ಗೆ ಇಲ್ಲೇ ಮಾಡ್ಬೇಕು ಅಂತ ಕೆಲ್ಸ ಇದೆ ಅಂತ. ನಾನು ಆವಾಗ ಇನ್ನ ಜಸ್ಟ್ ನನ್ಗೆ ಹತ್ತೊಂಬತ್ತು ವರ್ಷ. ಸೊ ನಾನ್ ಮಾತಾಡಿದ ರೀತಿ ನೋಡಿ ಅವ್ರಿಗೂ ಓಕೆ ಅಂತ ಅನ್ಸಿ, ಸೊ ನಾನು ಫೈನಲ್ ಆಗಿ ನಾನು ಸೆಲೆಕ್ಟ್ ಆದೆ. ಸೊ ಇದು ನನ್ನ ಇಸ್ರೋ ಜರ್ನಿ.
ಇಸ್ರೋನಲ್ಲಿ ನಾನು ISRO telemetry tracking and command network ಅಂದ್ರೆ ನಾವು ಈ ಸಾ ಉಪಗ್ರಹಗಳದ ಹೆಲ್ತು, ಅದರ ಟ್ರ್ಯಾಕಿಂಗು, ಕಮಾಂಡ್ಸ್ ಕೊಡೋದು, ಅದೆಲ್ಲ ಮೇನ್ಲಿ ಇದು ಆಪರೇಷನ್ಸ್ ಏರಿಯಾ. ಹಾಗಾಗಿ ಪ್ರತಿಯೊಂದು ಮಿಷನ್ ಲಾಂಚ್ ಆದಾಗ್ಲೂ ಮೇಜರ್ ಆಕ್ಟಿವಿಟಿ ಬರೋದು ನಮ್ಮ ಆಫೀಸ್ಗೆನೆ. ಹಾಗಾಗಿ ಅಲ್ಲಿ ನಾನು ವಿವಿಧ ಹುದ್ದೆಗಳು ಅಂದ್ರೆ ಎಲ್ಲ project group directors, deputy directors, D P Ds, deputy project directors, ಅವ್ರ ಹತ್ರ ಎಲ್ಲ ನಾನು ಸೆಕ್ರೆಟರಿ ಆಗಿ ಕೆಲಸ ಮಾಡಿದೆ. ಈಗ ಕೊನೆಯಲ್ಲಿ ನಮ್ಮ ಡೈರೆಕ್ಟರ್ಗೆ ನಾನು ಪ್ರಾಜೆಕ್ಟ್ ಪರ್ಸನಲ್ ಸೆಕ್ರೆಟರಿ ಆಗಿ ಕೆಲಸ ಮಾಡಿದ್ದು. ಸೊ ಹಾಗಾಗಿ ಅದು ಒಂದು ಅದು ಇಷ್ಟೇ ಸ್ಕೋಪು ಈ ಪೋಸ್ಟ್ ಅಂತ ಆ ತರ ಇರಲ್ಲ, ಅದು ರಿಯಲ್ ಟೈಮ್ ರಿಕ್ವೈರ್ಮೆಂಟ್ಸೇ ಜಾಸ್ತಿ ಇರತ್ತೆ. ಸೊ ಅದರದ್ದು review meetings, international space agencies ಜೊತೆ ಕರೆಸ್ಪಾಂಡೆನ್ಸ್ ಇರತ್ತೆ. ಆಮೇಲೆ ನಮ್ ಡೈರೆಕ್ಟರ್ದು ಫಾರಿನ್ ಟೂರ್ಸ್ ಇರತ್ತೆ, ಆಮೇಲೆ ಫಾರಿನ್ ಡೆಲಿಗೇಟ್ಸ್ ನಮ್ಮ ಆಫೀಸಿಗೆ ಬರ್ತಿರ್ತಾರೆ. ಸೊ ಈ ತರದ್ದು ಎಲ್ಲದನ್ನೂ ಒಟ್ಟಾರೆ ಒಂದು ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ ಆಕ್ಟಿವಿಟೀಸ್ ಎಲ್ಲದಕ್ಕೂ ನಾನು ಜವಾಬ್ದಾರಳಾಗಿದ್ದೆ. ಹಾಗಾಗಿ ನಾನು starting from I R S one A one B ಆ ಟೈಮಿಂದ, ಆಮೇಲೆ ಮಾರ್ಸ್ ಆರ್ಬಿಟರ್ ಮಿಷನ್, ಎಲ್ಲ ಮೇಜರ್ ಪ್ರಾಜೆಕ್ಟ್ಸ್ ನಲ್ಲೂ ನನಗೆ ಆ ತರದ್ದು ಭಾಗವಹಿಸೋ ಒಂದು ಆಪರೇಷನ್ಸ್ ಟೀಮ್ ಅಲ್ಲಿ ನಾನು ಕೆಲಸ ಮಾಡೋ ಅವಕಾಶ ನನಗೆ ಸಿಕ್ಕಿತ್ತು. ನನ್ನ ಸುಯೋಗ ಅಂತ ನಾನು ಹೇಳಬೇಕು.
ತುಂಬಾ ಹೆಮ್ಮೆ ಅನ್ಸುತ್ತೆ ಲತಾ. ಚಂದ್ರಯಾನದಂತಹ, ಆದಿತ್ಯದಂತಹ ದೊಡ್ಡ ಪ್ರಾಜೆಕ್ಟ್ ಅಲ್ಲಿ ನೀವು ಕೆಲಸ ಮಾಡಿರೋದು ಒಂದು ಸಾಧನೆನೇ ಇದು, ಖಂಡಿತ ಅದು ದೊಡ್ಡ ಸಾಧನೆನೇ. ಆ ಅಂಥ ಒಂದು ದೊಡ್ಡ ಪ್ರಾಜೆಕ್ಟ್ ಅಲ್ಲಿ ಕೆಲಸ ಮಾಡಿ ಸೈ ಅನ್ಸ್ಕೊಂಡಿದ್ದೀರಾ. ಸೊ ನಾನು ಎಲ್ಲ ನಮ್ಮ Kalaa Chaavadi ಎಲ್ಲ ನಿರ್ವಾಹಕರ ಪರವಾಗಿ, ನಮ್ಮ ಎಲ್ಲ ಸದಸ್ಯರ ಪರವಾಗಿ ಮತ್ತೊಮ್ಮೆ ನಿಮಗೆ ಹಾರ್ದಿಕ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಲತಾ, ನಾನು ಆಗ್ಲೇ ಎಲ್ಲೋ ಹೇಳ್ದೆ, ಆ ಒಂದೊಂದ್ಸಲ ನಿಮ್ ಹಾಡನ್ನ ಕೇಳ್ತಾ ಇದ್ರೆ ವಾಣಿಜ್ಯರಾಮ್ ತರ ಇರುತ್ತೆ, ಎಸ್ ಜಾನಕಿ ತರ ಹೋಲುತ್ತೆ ವಾಯ್ಸು, ಹಿಂದಿ ಹಾಡು ಹಾಡ್ತಿದ್ರೆ ಲತಾಜಿ ವಾಯ್ಸ್ ತರ ನಿಮ್ದು ಕೇಳಿಸ್ತಾ ಇರತ್ತೆ ಅಂತ. ಈ ಪೀಠಿಕೆ ಯಾಕೆ ಅಂತ ಈಗಾಗ್ಲೇ ನಿಮಗ್ ಗೊತ್ತಾಗಿರ್ಬೋದು. ಆ ಹಾಗಾಗಿ ದಯವಿಟ್ಟು ನಮ್ಗೆ ಆ ನಿಮ್ಮ ಮಧುರ ಕಂಠದಿಂದ ಒಂದು ಹಾಡನ್ನ ಎಲ್ಲರಿಗಾಗಿ, ನಮ್ಮೆಲ್ಲರಿಗಾಗಿ ಕೇಳಿಸಬಹುದಾ?
ಹೌದು ಚಂದ್ರಿಕಾ, ಸುಮಾರು ಜನ ನನ್ಗೂನು ಇದನ್ನ ಹೇಳಿದ್ದಾರೆ, ವಾಣಿ ಜಯರಾಮ್ ವಾಯ್ಸ್ ರಿಸೆಂಬಲ್ ಆಗತ್ತೆ ಅಂತ. ಆ ಮತ್ತೆ ಎಸ್ ಜಾನಕಿ ಹಾಡು ಹೇಳಿದ್ರೆ ಕೆಲವರು ಓ ಎಸ್ ಜಾನಕಿ ವಾಯ್ಸ್ ತರ ಇದೆ ಅಂತಾರೆ. ನಾನು ಹಿಂದಿ ಕಾಂಪಿಟೇಷನ್ಸ್ ನಲ್ಲಿ ಲತಾ ಮಂಗೇಶ್ಕರ್ ಹಾಡು ಹೇಳಿದಾಗ ಓ ಲತಾ ಮಂಗೇಶ್ಕರ್ ವಾಯ್ಸ್ ತರ ಇದೆ ಅಂತಾರೆ. ಸೊ ನಾನು ಆ ಆಡಿಯನ್ಸ್ ನ ಕೇಳಿ ಅದೇ ತರ ಕಲ್ತ್ಕೊಳ್ಳೋದ್ರಿಂದ ಮೋಸ್ಟ್ಲಿ ಹಂಗ ಅನ್ನಿಸ್ಬೋದು. ಈವನ್ ಲಕ್ಷ್ಮೀ ಶ್ರೀ ಅವರೆಲ್ಲಾನು ಯಾವಾಗ್ಲೂ ಸುಮಾರು ಜನ ಇವರೆಲ್ಲ ಕಾಮೆಂಟ್ ಮಾಡ್ತಿರ್ತಾರೆ ಜೂನಿಯರ್ ವಾಣಿ ಜಯರಾಮ್ ಅಂತ. ಓಕೆ, ಇವತ್ತು ನಾನು ವಾಣಿ ಜಯರಾಮ್ ಅವ್ರದ್ದೇ ಒಂದು ಹಾಡು ಹೇಳ್ತೀನಿ. ಯಾವ್ದು ಹೇಳಿ? ಹಾ, ಬದುಕು ಬಂಗಾರವಾಯಿತು ಅನ್ನೋ ಒಂದು ಚಿತ್ರದಿಂದ ಮನೆಯು ಬೆಳಗಲಿ ಅಂತ ಒಂದು ಗೀತೆನ ಒಂದು ಎರಡು ಸಾಲ ಹೇಳಕ್ ಇಷ್ಟಪಡ್ತೀನಿ. ಮನೆಯು ಬೆಳಗಲಿ, ನಮ್ಮ ಮನವು ಬೆಳಗಲಿ, ಶಾಂತಿಯು ತುಂಬಲಿ, ನೆಮ್ಮದಿ ಮೂಡಲಿ, ಶಾಂತಿಯು ತುಂಬಲಿ, ನೆಮ್ಮದಿ ಮೂಡಲಿ, ನಮ್ಮೀ ಬಾಳಲಿ, ಮನೆಯು ಬೆಳಗಲಿ. ಆ ಆ
ತುಂಬಾ ಚೆನ್ನಾಗಿತ್ತು, ವೆರಿ ಮೆಲೋಡಿಯಸ್ ಲತಾ. ತುಂಬಾ thanks ಒಂದು ಒಳ್ಳೆಯ ಹಾಡನ್ನ ನಮ್ಗಾಗಿ ಹಾಡಿದ್ದಕ್ಕೆ. ಈ ಹಾಡು ಅಂತ ಬಂದ ತಕ್ಷಣ ನನ್ಗೊಂದು ಕೇಳಬೇಕು ಅಂತ, ಈ ನಮ್ಮ Kalaa Chaavadi ನಿಮ್ಗೆ ಹೇಗೆ ಪರಿಚಯ ಆಯ್ತು? ಯಾರು ನಿಮ್ಮನ್ನ ಇಲ್ಲಿ ಸೇರ್ಸಿದ್ರು? ಹೆಂಗೆ ನೀವು ಇಲ್ಲಿ ಜಾಯಿನ್ ಆದ್ರಿ? ಮತ್ತೆ Kalaa Chaavadi ಬಗ್ಗೆ ಏನ್ ಅನ್ಸುತ್ತೆ, ಇದ್ರ ಬಗ್ಗೆ ಒಂದ್ ಸ್ವಲ್ಪ ತಿಳಿಸ್ಕೊಡ್ಬಹುದಾ?
Kalaa Chaavadi ಬಗ್ಗೆ ಹೇಳೋದು ತುಂಬಾ ಖುಷಿ ವಿಷಯನೇ. ಯಾಕೆಂದ್ರೆ ಚಾವಡಿಯ ಆಕ್ಟಿವಿಟೀಸ್ನೆಲ್ಲ ನೀವು ಒಂದ್ ವಾರದ ಥೀಮ್ಸ್ ಅವಾಗ ಆರ್ ದಿನದ ಕೊಟ್ಟಾಗ ತುಂಬಾ ಖುಷಿಯಾಗಿತ್ತು. ಆಕ್ಚುಲ್ ಆಗಿ ಸ್ಟಾರ್ಟಿಂಗ್ ಅಲ್ಲಿ ನಾನು ಸುಮ್ನೆ ಅಬ್ಸರ್ವ್ ಮಾಡ್ತಾ ಇದ್ದೆ, ನಾನು ಹಾಡಕ್ಕೆ ಶುರು ಮಾಡ್ಲಿಲ್ಲ. ಆಮೇಲೆ ನನ್ನ ಕಸಿನ್ ಸ್ಮಿತಾ ಅಂತಿದ್ದಾಳೆ, ಅವಳು ನನ್ಗೆ ಫೋನ್ ಮಾಡಿ ಕೇಳಿದ್ಲು, ಲತಾ ಈ ತರ Kalaa Chaavadi ಅಂತ ಒಂದು ಶುರು ಆಗಿದೆ ಫೇಸ್ಬುಕ್ ಪೇಜು, ನೀನು ಹಾಡ್ಬೋದು, ಯಾಕೆ ಹಾಡ್ತಿಲ್ಲ ಅಂತ. ಆವಾಗ ನಾನು ಹೇಳ್ದೆ, ಅಯ್ಯೋ ಇಲ್ಲೆಲ್ಲ ಚೆನ್ನಾಗಿರೋರೆಲ್ಲ ಹೇಳ್ತಾರೆ ಅನ್ಸತ್ತಮ್ಮ, ನಾನು ಅಷ್ಟೊಂದು ವಿದ್ವತ್ತೆಲ್ಲ ಇಲ್ಲ, ಅದಕ್ಕೆ ನನ್ಗೆ ಸ್ವಲ್ಪ ಹೆಸಿಟೇಷನ್ ಇದೆ ಅಂತಲೇ ಹೇಳ್ದೆ ನಾನು ಅವಳಿಗೆ. ಆಮೇಲೆ ಇಲ್ಲ ಕಣೆ ನೀ ಚೆನ್ನಾಗಿ ಹೇಳ್ತೀಯಾ ಅಂತ ಹೇಳು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅವಳು ಹೇಳಿದ್ಲ. ಅವಾಗ ನೀವು ಅವಳು ನಿಮ್ ಕುಟುಂಬದವಳೆ ಅಂತ ಹೇಳಿದ್ಲ ಅವಳು. ಆವಾಗ ನಾನು ಧೈರ್ಯ ಮಾಡಿ ಹಾಡಕ್ ಶುರು ಮಾಡಿದೆ. ಚಾವಡಿದಂತೂ ತುಂಬಾನೇ ಚೆನ್ನಾಗಿದೆ, ಥೀಮ್ಗಳು ಎಲ್ಲಾನು ಎಕ್ಸಲೆಂಟು. ಒಂದ್ ಇದಾದ್ಮೇಲೆ ಯಾವ್ದಪ್ಪ, ಅದಾದ್ಮೇಲೆ ನೆಕ್ಸ್ಟ್ ಯಾವ್ದಪ್ಪ ಅಂತ ನಮ್ಗೊಂಥರ ಕುತೂಹಲ ಇರತ್ತೆ. ನಾವೇ ಓಹೋ ನೆಕ್ಸ್ಟ್ ಇದು ಬರತ್ತಾ, ಇದಕ್ಕೆ ಯಾವ ತರ ಪ್ರಿಪೇರ್ ಆಗ್ಬೇಕು ಅಂತ ಆ ತರ ಎಲ್ರನ್ನೂ ಒಂಥರ ತುದಿಗಾಲಲ್ಲಿ ನಿಲ್ಸಿರತ್ತೆ. ಸೊ ಚಾವಡಿ ಇವತ್ತು ನಮ್ಮ ಕುಟುಂಬ ಸದಸ್ಯರ ತರ ಆಗೋಗಿದೆ, ಎಲ್ಲ ಸದಸ್ಯರು ಕುಟುಂಬದ ಸದಸ್ಯರ ತರ ಆಗಿದ್ದಾರೆ. ಸೊ ಈ ಚಾವಡಿ ಹೀಗೆ ವಿಶ್ವಾಸ ಇದು ಎಲ್ಲ ಬೆಳೆಸ್ಕೊಂಡು ಇನ್ನು ಹೀಗೆ ಎಲ್ಲಾರನ್ನೂ ಒಳಗೊಂಡು ಒಂದು ಹೆಮ್ಮರವಾಗಿ ಬೆಳೀಲಿ ಅಂತ ನನ್ನ ಆಶಯ.
ಹೌದು ಲತಾ, ಸ್ಮಿತಾ ನಮ್ಮ ಕುಟುಂಬದವಳು. Thank you Smita, ಈ ಒಂದು ಒಳ್ಳೆಯ ಗಾಯಕಿನ ನಮಗೆ ಪರಿಚಯ ಮಾಡಿಕೊಟ್ಟಿದ್ದಕ್ಕೆ, ಕಲಾಚಾವಡಿಗೆ ಪರಿಚಯ ಮಾಡಿಕೊಟ್ಟಿದ್ದಕ್ಕೆ. ಇಷ್ಟೊತ್ತು ನಮ್ಮ ಜೊತೆ ಇದ್ದು ಎಷ್ಟು ಒಳ್ಳೆಯ ನಮ್ಮ ಮಾಹಿತಿಗಳನ್ನ ಕೊಟ್ಟು ನಿಮ್ಮ ಬಗ್ಗೆ, ನಿಮ್ಮ ಕುಟುಂಬದ ಬಗ್ಗೆ, ವ್ಯಾಸಂಗದ ಬಗ್ಗೆ, ನಿಮ್ಮ ಸಂಗೀತದ ಜರ್ನಿ ಬಗ್ಗೆ, ಮತ್ತೆ ನೀವು ಕೆಲಸ ಮಾಡ್ತಿರೋ ಕಡೆ ಎಲ್ಲ ಒಳ್ಳೊಳ್ಳೆ ಮಾಹಿತಿಗಳನ್ನ ಕೊಟ್ಟಿದ್ದೀರಾ. ಆ ಜೊತೆಗೆ ಒಂದು ಒಳ್ಳೆಯ ಹಾಡನ್ನ ಸಹ ಹಾಡಿದ್ದೀರಾ, ಜೊತೆಗೆ ಕಲಾಚಾವಡಿಯ ಬಗ್ಗೆ ಒಳ್ಳೆಯ ಮಾತುಗಳನ್ನ ಆಡಿದ್ದೀರಾ. ಹೀಗಾಗಿ ಎಲ್ಲರ ಪರವಾಗಿ ಇವತ್ತಿನ ಲವಲವಿಕೆ ಲೇಡಿ ಶ್ರೀಮತಿ ಲತಾ ಎಸ್ ರಾವ್ ಅವರಿಗೆ ಎಲ್ಲರ ಪರವಾಗಿ ನಾನು ಹಾರ್ದಿಕ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ, ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಿಮ್ಮ ಅಮೂಲ್ಯವಾದ ಸಮಯವನ್ನ ನಮಗಾಗಿ ಮೀಸಲಾಗಿಟ್ಟು ನಮ್ಗೆ ಇಷ್ಟೊಂದೊಳ್ಳೆಯ ಸಂದರ್ಶನವನ್ನ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ನಾನು ಎಲ್ಲರ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಮಸ್ತೆ ಲತಾ.